26/01/2025ರಂದು ಚಿಕ್ಕಮಗಳೂರು ನಗರದ ಆಜಾದ್ ಮೈದಾನದಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನದ ಅಂಗವಾಗಿ ಸರ್ವಧರ್ಮ ಸಮನ್ವಯ ವೇದಿಕೆ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಆಯೋಜಕರು ಮತ್ತು ಭಾಷಣಕಾರರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಗೊಳಿಸಲಾಗಿದೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ವತಿಯಿಂದ ಸೂಕ್ತ ಕ್ರಮವಾಗಿ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಆಯೋಜಕರ ವಿರುದ್ಧ ದೂರು ನೀಡಲಾಗಿದೆ. ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು DSS ರಾಜ್ಯ ಸಂಘಟನಾ ಸಂಚಾಲಕರಾದ ದಂಟರಮಕ್ಕಿ ಶ್ರೀನಿವಾಸ್ ಆಕ್ರೋಶ ಹೊರಹಾಕಿದರು.
ನಾವು ಯಾರ ವಿರುದ್ಧ ದೂರನ್ನು ಹೇಳಿದ್ವಿ, ಏನು ಸಂವಿಧಾನಕ್ಕೆ ಅಪಚಾರ ಆಗಿದೆ, ಉದ್ದೇಶಪೂರ್ವಕವಾಗಿ ಅವ್ರನ್ನ ಅವಮಾನಿಸಲಾಗಿದೆ ಅಂತ ಹೇಳಿ ಕೆಲವು ಆಯೋಜಕರ ಮೇಲೆ ನಾವು ಮತ್ತೆ ವಕೀಲರ ಸಂಘಟನೆಯಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳ ಮೇಲೆ ಏನು ದೂರನ್ನು ಆಪಾದನೆ ಮಾಡಿದ್ರು, ಆ ವಿಷಯವನ್ನು ಒಳಗೊಂಡಂತೆ ಇವತ್ತು ನಾವು ಅವ್ರಿಗೆ ಕೊಟ್ಟಂತ ಏನು ಸಮರ್ಥಿಸಿಕೊಳ್ತಾರೋ ಅಥವಾ ಸ್ಪಷ್ಟನೆ ಕೊಡ್ತಾರೋ, ಅದೇ ಸರಿ ಅಂತ ಒಪ್ಕೊಳ್ತಾರೋ ನಮ್ಗೆ ಗೊತ್ತಿಲ್ಲ. ಒಟ್ಟಿಗೆ ಸ್ಪಷ್ಟನೆ ಕೊಡಬೇಕು. ಇಲ್ಲಿ ಭಾರತ ದೇಶದಲ್ಲಿರ್ತಕ್ಕಂಥ ಸಂವಿಧಾನವನ್ನು ತಪ್ಪು ದಾರಿ ಕೊಂಡೊಯ್ದ್ರ ಮುಖಾಂತರ, ಸುಳ್ಳುಗಳನ್ನು ಪ್ರಚಾರ ಮಾಡೋದ್ರ ಮುಖಾಂತರ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಲಾಗ್ತಿದೆ. ಅವರು ತಪ್ಪಿತಸ್ಥರು ಈ ಕೂಡಲೇ ಕ್ಷಮೆ ಯಾಚಿಸಬೇಕು ಮತ್ತು ಅವರು ಅವರ ಮೇಲೆ ಆ ಚೌಕಟ್ಟಿನೊಳಗಡೆ ವಕೀಲರ ಸಂಘಟನೆಯ ಅಥವಾ ಕಾನೂನು ಸೇವೆಗಳ ಪ್ರಾಧಿಕಾರದ ಚೌಕಟ್ಟಿನೊಳಗಡೆ ಅವರಿಗೆ ಕ್ರಮವನ್ನು ಜರುಗಿಸಬೇಕು ಅಂತ ಈಗಾಗಲೇ ಮನವಿಯನ್ನು ಕೊಟ್ಟು ನಾವು ಕಳೆದ 8 ದಿನಗಳ ಸಮೀಪ ಆಗ್ತಾಯಿದೆ. ಈಗಾಗಲೇ ನಾವು 2-3ನೇ ತಾರೀಕು ಗಮನಿಸಿದ್ವಿ, ಪತ್ರಿಕೆಯಲ್ಲಿ ಬಂದಿದ್ದಂಥ 50 ವರ್ಷಗಳ ಇತಿಹಾಸ ಆಯಿತು ದಲಿತ ಸಂಘಟನೆಗಳಿಗೆ. 50 ವರ್ಷ ಇತಿಹಾಸವುಳ್ಳ ದಲಿತ ಸಂಘಟನೆಗಳಿಗೆ ಅಥವಾ ದಲಿತ ಪ್ರಗತಿಪರ ಸಂಘಟನೆಗಳಿಗೆ ಏನು ಅವತ್ತು ಮಾತಾಡಿದಂಥ ರವಿಕುಮಾರ್ ನ್ಯಾಯಾಧೀಶರು ಅವರ ಮಾತುಗಳನ್ನ ಸರಿಯಾಗಿ ಅರ್ಥೈಸಿಕೊಳ್ಳೋಕ್ಕಾಗಲಿಲ್ಲ ಅಂತೇಳಿ ನಾವು ಯಾರು ಆಪಾದನೆ ಮಾಡಿದ್ರು ಅವ್ರನ್ನ ಅವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ದಲಿತ ಸಂಘಟನೆ ಕಲಿಬೇಕಾದಂಥದ್ದು ಏನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅವ್ರ ಹೇಳಿಕೆಯನ್ನು ನಾವು ತಳ್ಳಿ ಹಾಕ್ತೀವಿ. ಕಾರಣ ಇಷ್ಟೇ, ತನ್ನ ವೈಯಕ್ತಿಕ ಅವರ ನಡವಳಿಕೆಯನ್ನು ನೋಡಿದರೆ, ಅವರ ಇತ್ತೀಚಿನ ಒಂದೆರಡು ವರ್ಷದ ಕಾರ್ಯಕ್ರಮವನ್ನು ಗಮನಿಸಿದರೆ ನಾವು ಎಲ್ಲೋ ಅವರು ವೈಯಕ್ತಿಕವಾಗಿ ತನ್ನ ರಾಜಕೀಯ ಬೆಳೆ ಬಯಸ್ಕೊಳ್ಳೋಕ್ಕೂ ಅಥವಾ ಅವರೇನೋ ಅಭಿವೃದ್ಧಿ ಆಗಲಿಕ್ಕೋಸ್ಕರ ಕೆಲಸ ಮಾಡ್ತಾರೆ ಅನ್ನೋದು ನೇರವಾಗಿ ಕಂಡು ಬರ್ತದೆ. ಅಂಬೇಡ್ಕರ್ ಫೋಟೋವನ್ನು ತೆಗೆದಿಟ್ಟಂಥ ಮಲ್ಲಿಕಾರ್ಜುನ ಗೌಡರು ಈ ಕಳೆದ ನಾವು ವರ್ಷಗಳಲ್ಲಿ ನೋಡಿದಾಗ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಜನ ಸೇರಿ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ಮುಂಚೂಣಿ ಹೋರಾಟಗಾರರು ಈ ಕಾರ್ಯಕ್ರಮ ಮಾಡಿದಂಥ ಏನು ನಾವು ದೂರುದಾರದ ಆಗಿರ್ತಕ್ಕಂಥ ಕಾರ್ಯದರ್ಶಿ, ವಕೀಲರ ಸಂಘದ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಇವರು ಕೂಡ ಅದನ್ನು ಹೋರಾಟದಲ್ಲಿ ಧುಮುಕಿದ್ರು. ಫೋಟೋವನ್ನು ತೆಗೆದಕ್ಕೆ ಕಾರಣಕ್ಕಾಗಿ ಹೋರಾಟ ಮಾಡಿರಂತಲ್ಲ, ಅವರು ಸರಿಯಾದ ನಿಲುವು ತಾಂಡಿದ್ರು ಅವತ್ತು. ಆದರೆ ಅವರೇ ಕಾರ್ಯಕ್ರಮ ಮಾಡಬೇಕಾದ್ರೆ ಅಂಬೇಡ್ಕರ್ಗೆ ಅವಮಾನ ಆಗುತ್ತೆ ಅಂತ ಅನ್ನೋದಾದರೆ ಅವ್ರದೇ ಕಾರ್ಯಕ್ರಮ ಸರ್ವ ಧರ್ಮಗಳ ಸಮನ್ವಯ ಸಮಿತಿಯನ್ನ ವೇದಿಕೆಯಲ್ಲಿ ಎಲ್ಲರನ್ನೂ ಒಳಗೊಂಡಂತೆ, ಅದರಲ್ಲಿ ಎಲ್ಲ ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಇದ್ದಾರೆ, ಬೇರೆ ಬೇರೆ ಪಕ್ಷದವರಿದ್ದಾರೆ, ಕನ್ನಡ ಪರ ಸಂಘಟನೆ ಇದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಸ್ವಾರ್ಥಕ್ಕೋಸ್ಕರ ಸತ್ಯವನ್ನೇ ಮರಮಾಚಿ ಹೊರಟಿರಂದ್ರೆ ಇವರು ಬಹುಶಃ ನಾವ್ ಯಾವಾಗಲೂ ದೂರ್ತೀವಲ್ಲ, ಸಂವಿಧಾನವನ್ನು ಉದ್ದೇಶಪೂರ್ವಕ ಹಾಳು ಮಾಡ್ತಿದ್ದಾರೆ, RSS ಅಂತ ಒಂದು ಸಂಘಟನೆ ನೇರವಾಗಿ ದಾಳಿ ಮಾಡ್ತಿದೆ, ಆ ಭಾಗವಾಗಿ ಇವರು ಕೂಡ ಇದರೇನೋ ಅನ್ನೋ ಒಂದು ಅನುಮಾನ ಇದೆ.
ದಲಿತ ಸಂಘರ್ಷ ಸಮಿತಿ ಮರ್ಲೆ ಅಣ್ಣಯ್ಯ ಅವರು ಮಾತನಾಡಿ, ಸಂವಿಧಾನದ ಪಾಠ ಹೇಳುವ ಇವರು ರಾಜಕೀಯ ಹಿತಾಸಕ್ತಿಯಿಂದ ಆ ಸಂವಿಧಾನದ ಆಶಯಗಳನ್ನು ಬದಿಗೊತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
ಅವರು ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಅವರು ಸಮರ್ಥನೆ ಮಾಡುವಾಗ ಹೇಳ್ತಾರೆ, ನಾನು ಹಿಂಗೆ ಮಾತಾಡಿಲ್ಲ ಅನ್ನೋದಕ್ಕೆ ನಾನು ಕೋವಿಡಲ್ಲಿ ಕಿಟ್ ಹಂಚಿದ್ದೆ, ಆಮೇಲೆ 3000 ಪ್ರಿಯಂಬಲ್ ನಾನು ಮಾಡಿಸಿ ನಾನು ಹಂಚಿದ್ದೀನಿ, ಮತ್ತು ನಾನು ಎಲ್ಲ ಕಷ್ಟ ಸುಖಕ್ಕೆಲ್ಲ ಆಗಿದ್ದೀನಿ, ನಾನು ಇದೆಲ್ಲ ಹಂಚಿದ್ದೀನಿ ಅಂತ. ಬಟ್ ನಾವು ಅದನ್ನೆಲ್ಲ ಅವ್ರನ್ನ ಹಂಚಿ ಅಂತ ಕೇಳಿಲ್ಲ. ಬಟ್ ನಮಗೆ ಆ ಶಕ್ತಿ ಇಲ್ಲ. ಯಾಕೆಂತಂದರೆ ನಾವು ಹಂಚೋವಷ್ಟು ಇಲ್ಲ, ನಮಗೆ ಊಟಕ್ಕೆ ಊಟ ಮಾಡೋದೇ ನಮಗೆ ಕಷ್ಟ ಇದೆ. ನಾನು ಉದಾಹರಣೆಗೆ ಹೇಳ್ಬೇಕು ಅಂದರೆ, ನಾನು 2014ರಲ್ಲಿ ಒಂದು ಮನೆ ಕಟ್ಟೋಣ ಅಂತ ಒಂದು ಗ್ರಾಂಟಿನ ಮನೆ ಸೇರಿಸಿ ಕಟ್ತಾ ಇದ್ದೀನಿ, ಇವತ್ತಿಗೂ ಕಂಪ್ಲೀಟ್ ಆಗಿಲ್ಲ. ನಾನೆಲ್ಲಿ ಕೋವಿಡ್ ಹಂಚಕ್ಕಾಗುತ್ತೆ, ಕೋವಿಡಲ್ಲಿ ಫುಡ್ ಹಂಚಕ್ಕಾಗುತ್ತೆ, ಅಥವಾ ಇದೆಲ್ಲಿ ತರಕಾಗುತ್ತೆ? ಅದು ಯಾಕೆ ಅವ್ರಿಗೆ ಎಲ್ಲೇ ಬಂತು ಹಂಚಕ್ಕೆ, ಅವರು ಹೆಂಗೆ ಹೋರಾಟ ಮಾಡ್ಕೊಂಡು ದುಡ್ಡು ಮಾಡಿದ್ರು, ಎಲ್ಲಿಂದ ಬಂತು ಅನ್ನೋದು ನಮ್ಮ ಪ್ರಶ್ನೆ. ಅದನ್ನು ಅವರು ಆ ಮಾತನ್ನು ಅವರು ವಾಪಸ್ ತಗೋಬೇಕು. ಕಿಟ್ ಹಂಚಿದ್ರೆ, ಅವ್ರು ಕಿಟ್ ಹಂಚಿದ್ರೆ ನಾವು ಪೇಷಂಟ್ಗಳನ್ನ ಕರ್ಕೊಂಬಂದು ಅಡ್ಮಿಟ್ ಮಾಡಿಸಿ ಪೇಷಂಟ್ಗಳನ್ನ ಸತ್ತೋದನ್ನ ಅಂತ್ಯಕ್ರಿಯೆ ಎಲ್ಲ ಮಾಡಿದ್ವಿ, ನಮಗೇನು ಕೋವಿಡ್ ಬಂದಿಲ್ಲ. ನಾವು ಆ ಮಟ್ಟದ ಶ್ರೀಮಂತಿಕೆ ನಮ್ಮಲ್ಲಿ ಇರಲಿಲ್ಲ. ಅದರಿಂದ ಆ ಮಾತನ್ನು ಅವರು ವಾಪಸ್ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ನನ್ನ ಒತ್ತಾಯ ನನ್ನ.
ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರ್ ಅವರು ಮಾತನಾಡಿ, ವಕೀಲರ ಸಂಘದಿಂದ ಅನುಮತಿ ಪಡೆಯದೆ ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ಕಾನೂನು ಬಾಹಿರ, ಈ ಕೂಡಲೇ ಇವರನ್ನು ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿದರು.
ನಮ್ಮದು ಇಲ್ಲಿ ಮತ್ತೆ ಆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲೂ ಕೂಡ ಅವರೇನು ಜಿಲ್ಲಾ ನ್ಯಾಯ ಕಾನೂನು ಸೇವೆಗಳ ಪ್ರಾಧಿಕಾರ ವಕೀಲರ ಸಂಘದ ಸಹಯೋಗದಲ್ಲಿ ಅಂತ ಅವರೇನು ಬೋರ್ಡ್ ಹಾಕಿಲ್ಲ, ಅದು ಸ್ಪಷ್ಟ ಇದೆ. ನಾವು ಅದನ್ನು ಹೇಳ್ತೀವಿ. ಅವ್ರು ಅಥವಾ ಪ್ರೆಸ್ ಮೀಟಲ್ಲಾಗಲಿ ಅಥವಾ ಅವ್ರ ಪರ್ಮಿಷನ್ ಲೆಟರ್ ಗಿಟ್ರ್ ಅದು ಎಲ್ಲೂ ಕೂಡ ಅದನ್ನು ಬಳಸಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಸಾಗರ ಬಣ ಜಿಲ್ಲಾ ಸಂಚಾಲಕರಾದ ಬಾಲಕೃಷ್ಣ, ಛಲವಾದಿ ಮಹಾಸಭಾ ರಘು, ಅಂಬೇಡ್ಕರ್ ಸೇನೆಯ ಅಧ್ಯಕ್ಷ ಸಂತೋಷ್ ಉಪಸ್ಥಿತರಿದ್ದರು.